ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಏನಪ್ಪಾ ಇವ್ರೇನು ವ್ಲಾಗ್ ಮಾಡೋದ್ ಬಿಟ್ಬಿಟ್ಟು ಪಾಠ ಮಾಡಕ್ ಬಂದಿದಾರಾ ಅಂತ ಅನ್ಕೋತಾ ಇದ್ದೀರಾ? ನಾನ್ ಪಾಠ ಏನ್ ಮಾಡಕ್ ಬಂದಿಲ್ಲ. ನಾನು ಫ್ಲಿಪ್ಕಾರ್ಟ್ ಇಂದ ಒಂದ್ ಬುಕ್ ತರಿಸಿದೆ. ಆಲ್ರೆಡಿ ಸರ್ಪ್ರೈಸ್ ಏನಿಲ್ಲ, ಓಪನ್ ಮಾಡಿ ನೋಡಿ ಆಯ್ತು. ಯಾಕಂತ ಹೇಳಿದ್ರೆ ನಾನ್ ನೋಡಿದ್ರೆ ಅಲ್ವಾ ನಿಮ್ಗೆ ಹೇಳಕ್ ಸಾಧ್ಯ. ಅದಕ್ಕೆ ಅಂತ ಹೇಳಿ ಬುಕ್ ತರ್ಸಿದ್ನಲ್ಲ, ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದೀನಿ. ನೋಡಿ ಫ್ರೆಂಡ್ಸ್, ಇದು 365 ಮೆಗಾ ಆಕ್ಟಿವಿಟೀಸ್ ಅಂತ ಹೇಳಿ ಬುಕ್ ತುಂಬಾನೇ ಚೆನ್ನಾಗಿದೆ. ಒಂದಲ್ಲ, ಒಂದರಿಂದ 365 ಇದೆ. ನಮ್ಮ ಮಕ್ಳಿಗಿರೋದ್ ಎಷ್ಟ್ ದಿನ ಹೇಳಿ? 2 ತಿಂಗಳು ರಜಾ ಅಲ್ವಾ? ದಿನಕ್ಕೆ ಒಂದ್ ಆಗಿದ್ರು ಸಾಕು, ಆರಾಮಾಗಿ ನೆಮ್ಮದಿಯಾಗಿರ್ಬೋದು. ನಾನಂತೂ ಎಸ್ಪೆಷಲಿ ಅವನು ಏನೋ ಓದೋದ್ ಮರ್ತ್ ಬಿಡ್ತಾನೆ ಆತರ ಹೇಳ್ ತರ್ಸಿಲ್ಲ. ಅವ್ರ ಕಾಟ ತಡಿಯಕ್ಕಾಗಲ್ಲ ಗುರು, ಎಷ್ಟೊಂದ್ ಗಲಾಟೆ ಮಾಡ್ತಾರೆ. ಒಂದ್ ಕಡೆ ಕೂರ್ಸೋದೇ ದೊಡ್ಡ ಟಾಸ್ಕ್ ನಮ್ಗೆ ಇವಾಗ ಬೇಸಿಗೆ ರಜದಲ್ಲಿ ಅಪ್ಪ ಅಮ್ಮದಿರಿಗೆ. ನಾವೇ ಅದೇ ತರ ಹೇಳಿದ್ರೆ ಟೀಚರ್ಸ್ ಗಳು ಏನ್ ಹೇಳ್ಬೇಕು ಅಲ್ವಾ? ನಾವು ಒಂದ್ ಮಕ್ಳು ನೋಡ್ಕೊಳಕ್ಕೆ ಇಷ್ಟೊಂದ್ ಕಷ್ಟ ಪಡ್ತೀವಿ ಅಲ್ವಾ? ಇರೋ ಒಂದ್ ಎರಡ್ ಮಕ್ಳು ನೋಡ್ಕೊಳಕ್ಕೆ ಕಷ್ಟ ಪಡ್ತೀವಿ. ಪಾಪ ಟೀಚರ್ಸ್ ಅಷ್ಟೊಂದ್ ಮಕ್ಳನ್ನ ಯಾವ ತರ ಮೇಂಟೈನ್ ಮಾಡ್ಬೇಕು? ಅದ್ರಲ್ಲೂ ನಾವು ಪುನಃ ಕಂಪ್ಲೇಂಟ್ ಮಾಡ್ತೀವಿ ಟೀಚರ್ಸ್ ಗಳಿಗೆ, ಏನು ಅವ್ರು ಅಷ್ಟೊಂದ್ ಗಲಾಟೆ ಮಾಡ್ತಾರೆ, ನೀವು ನೋಡ್ಕೊಳಲ್ವಾ, ಹಂಗೆ ಹಿಂಗೆ ಅಂತ ಹೇಳ್ತೀವಿ. ಪಾಪ ನಿಜವಾಗ್ಲೂ ಟೀಚರ್ ಕೆಲ್ಸ ತುಂಬಾನೇ ಅವ್ರದ್ದೊಂದು, ಅವ್ರಿಗೆ ಒಂದ್ ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಏನಕ್ಕೆ ಈ ಬುಕ್ ತರ್ಸಿದೀನಿ, ಬುಕ್ ಅವಶ್ಯಕತೆ ಏನು, ಇರೋ ಬುಕ್ ಓದಿದ್ರೆ ಸಾಕಲ್ವಾ ಅಂತ ಹೇಳ್ಬೋದು. ನಾನು ಆಗ್ಲೇ ಹೇಳ್ದಂಗೆ ಅವ್ರನ್ನ ಒಂದ್ ಕಡೆ ಕೂರ್ಸೋದೇ ದೊಡ್ಡ ವಿಷಯ. ಹಾಗೆ ಇರೋ ಬುಕ್ ನ ಓದಿ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಅಯ್ಯೋ ಆ ಬುಕ್ ನ ಓದಿ ಓದಿ ಸಾಕಾಗಿದೆ ಅಪ್ಪ, ಎಷ್ಟು ಓದೋದು, ಓದಲ್ಲ ಅಂತ. ಅದಕ್ಕೆ ರಜಾ ಅಂತ ಅಂದ್ಮೇಲೆ ಅವ್ರನ್ನ ಬುಕ್ ಕಡೆ ಎಳೆಯೋದಿದೆಯಲ್ಲ, ತುಂಬಾ ದೊಡ್ಡ ಕಷ್ಟದ ಕೆಲ್ಸ. ಅದಕ್ಕೆ ಅಂತ ಹೇಳಿ ಹೀಗೆ ಒಂದು ಡಿಫ್ರೆಂಟ್ ಆಗಿರೋ ಬುಕ್ ನ ತಂದ್ಕೊಟ್ರೆ ಅವ್ರಿಗೆ ನಿಜವಾಗ್ಲೂ ಖುಷಿ ಆಗುತ್ತೆ ಅಲ್ವಾ? ಹಾಗೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಬುಕ್ ನೋಡಿ. ಸ್ವಲ್ಪ ಸ್ವಲ್ಪನೇ ತೋರ್ಸೋದ್ ನಿಮಗೆ, ಹೀಗೆ ಗೊತ್ತಾಗುತ್ತೆ ಅನ್ಕೋತೀನಿ. ನೋಡಿ ಎಷ್ಟೊಂದು ಆಕ್ಟಿವಿಟಿಗಳಿದೆ ಅಲ್ಲ, 365 ಪೇಜ್ ಇದೆ. ಒಂದೊಂದು ಆಕ್ಟಿವಿಟಿನೂ ಇದೆ, ಮಕ್ಕಳಿಗೆ ತುಂಬಾನೇ ಈಸಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ಇದನ್ನ ಫ್ಲಿಪ್ಕಾರ್ಟ್ ಅಲ್ಲಿ ತರಿಸ್ದೆ. ಇದ್ರದ್ದು ರೇಟ್ ಬಂದು 243 ರೂಪಾಯಿ. 243 ರೂಪಾಯಿಗೆ ನಿಜವಾಗ್ಲೂ ಲಾಸ್ ಇಲ್ಲ ಫ್ರೆಂಡ್ಸ್. ಯಾಕೆಂದ್ರೆ ಮಕ್ಳ ಮೈಂಡು ಕೂಡ ಒಂಥರ ಓಡುತ್ತೆ. ರೋಡಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ಅವ್ರು ಇವ್ರು ತಿರ್ಗಾಡ್ತಾ ಇರ್ತಾರೆ, ಅವಾಗ ಅವಾಗ ಸ್ಟಾಪ್ ತಗೊಂತಾ ಇರ್ಬೇಕು, ಅದೊಂದೇ ಪ್ರಾಬ್ಲಮ್. ಒಂದ್ ನಿಮಿಷ. ಮತ್ತೆ ನಾನು ವಿಡಿಯೋ ಮಾಡಕ್ಕೆ ರೋಡು ಅಂತ ಹೇಳಿದ್ರೆ ಮೇನ್ ರೋಡ್ಗೆ ಏನ್ ಬಂದಿಲ್ಲ, ನಮ್ಮ ಮನೆ ಮುಂದೆನೆ ರೋಡ್ ಇದೆ ಅಲ್ಲ, ಗೇಟ್ ತೆಗ್ರೆ ರೋಡು, ಅದಕ್ಕೆ ಅಂತ ಹೇಳಿ ಇಲ್ಲಿ ವಿಡಿಯೋ ಮಾಡ್ತೀನಿ ಅಷ್ಟೇ. ಅದ್ಬಿಟ್ಟು ನಾನೇನ್ ದೊಡ್ಡ ಮೇನ್ ರೋಡ್ಗೆ ಹೋಗಿ ವಿಡಿಯೋ ಮಾಡ್ತಾ ಇಲ್ಲ. ಹಾಗೆ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ ಬುಕ್.
ಹಿಂಗೆ ಎಲ್ಲ ಒಂದೊಂದ್ ಪೇಜ್ ತೋರ್ಸಕ್ಕಾಗಲ್ಲ. ಇದೇ ತರ ನೋಡಿದ್ರೆ ನಿಮ್ಗೊಂದು ಐಡಿಯಾಸ್ ಬರುತ್ತೆ ಅನ್ಕೋತೀನಿ. ಮಕ್ಳಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಬರೀ ಕಲರ್ ಮಾಡೋದು, ಲೆಕ್ಕ ಮಾಡೋದು ಅಷ್ಟೇ ಅಲ್ಲ, ಎಲ್ಲಾ ತರ ಇದೆ. ಹಾಗೆ ಕನ್ನಡ ಒಂದ್ ಮಿಸ್ ಆಗಿದೆ ಫ್ರೆಂಡ್ಸ್. ಕನ್ನಡ ಬುಕ್ ಒಂದನ್ನ ತರ್ಸ್ಬೇಕು. ಅದಷ್ಟೇ ಅಲ್ದಾನೆ ಇದ್ರಲ್ಲಿ 365 smart activities, 365 mega activities, 365 mega colouring ಅಂತ ಹೇಳಿ ಡಿಫ್ರೆಂಟ್ ಡಿಫ್ರೆಂಟ್ ಬುಕ್ಸ್ ಇದೆ. ಚೆನ್ನಾಗಿಲ್ಲ ಅಂತ ಅಂದ್ರೆ ರಿಟರ್ನ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಸಾಕು, ಚೆನ್ನಾಗಿದೆ, ಇದನ್ನೇ ಯೂಸ್ ಮಾಡ್ಲಿ ಅಲ್ವಾ. ಹಾಗೆ ಅಷ್ಟೇ, ಇನ್ನೇನ್ ದೊಡ್ಡ ಮ್ಯಾಟರ್ ಇಲ್ಲ. ಈ ಬುಕ್ಸ್ ನ ನಿಮ್ಗೆ ತೋರ್ಸೋಣ ಅಂತ ಹೇಳಿ ಇವತ್ತಿನ ವಿಡಿಯೋ ಮಾಡಿದೀನಿ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಅದೇ ತರ ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ ಫ್ರೆಂಡ್ಸ್ಗೂ ಹೇಳಿ ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ. ಹಾಗೆ ಇನ್ ಮುಂದೆ ಬರುವ ಎಲ್ಲಾ ವಿಡಿಯೋಗಳಿಗೂ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ, ನೋಡಿ ನೇಚರಲ್ಲಿ ವಿಡಿಯೋ ಮಾಡಕ್, ಹೊರಗಡೆ ವಿಡಿಯೋ ಮಾಡಕ್ ಬಂದ್ರೆ ನಮ್ ಪ್ರಕೃತಿ ಸುತ್ತ ಇರುವ ಸೌಂಡ್ಗಳಿದೆಯಲ್ಲ, ಜಿರಳೆ, ಅಯ್ಯೋ ಜಿರಳೆ ಅಲ್ಲ, ಜಿರಳೆ ಸೌಂಡ್ ಮಾಡುತ್ತೆ ಅಂತ ಕೇಳ್ಬೇಡಿ, ಜೀರುಂಡೆ, ಜೀರುಂಡೆ, ಪಕ್ಷಿಗಳು, ಕಾಗೆ, ಕೋಗಿಲೆ ಎಲ್ಲ ಸೌಂಡ್ ಮಾಡ್ತಾ ಇರುತ್ತೆ. ಒಂಥರ ನಮ್ಗಂತೂ ಖುಷಿ. ಅದ್ರಲ್ಲೂ ಈ 4:30 ಮೇಲೆ ಹೊರಗಡೆ ಕೂತ್ಕೊಳ್ಳಿಕ್ಕೆ ಒಂದ್ ಖುಷಿ ಆಗುತ್ತೆ. ಅದಕ್ಕೆ ಸಿಟಿಲಿರೋರು ಹೇಳ್ತಾರೆ, ನೀವು ನಿಜವಾಗ್ಲೂ ಅದೃಷ್ಟವಂತರು, ಪೊಲ್ಯೂಷನ್ ಅನ್ನೋದು ನಿಮ್ಮ ಹತ್ರನೂ ಬರೋದಿಲ್ಲ, ಎಷ್ಟೊಂದ್ ಖುಷಿ ಆಗುತ್ತೆ ನೀವ್ ಇರೋ ಜಾಗ ನೋಡ್ಲಿಕ್ಕೆ, ತೋಟ ಹಸಿರು ಅಂತ. ಆದ್ರೆ ನಾವಿಲ್ಲಿ ಡೈಲಿ ಇರ್ತೀವಲ್ವಾ, ನಮ್ಗೇನು ಚೇಂಜಸ್ ಅಂತ ಅನ್ಸಲ್ಲ. ನಮಗೆ ಅಯ್ಯೋ ಸಿಟಿ ಚಂದ ಏನೋ ಅನ್ಸುತ್ತೆ. ಯಾಕೆಂದ್ರೆ ಇಲ್ಲಿ ಆನೆ ಹಾವು ಎಲ್ಲ ಬರ್ತಾ ಇರುತ್ತೆ. ಅದನ್ನ ನೋಡಿ ನೋಡಿ ಭಯ ಆದಾಗ ನಮ್ಗೆ ಸಿಟಿ ಚಂದ ಅನ್ಸುತ್ತೆ. ಈಗ ಸಿಟಿಲಿರೋರು ಅಯ್ಯೋ ಅವ್ರಂಗೆ ತೋಟದಲ್ಲಿರ್ಬೇಕು, ಕಾಡಲ್ಲಿರ್ಬೇಕು ಅಂತ ಹೇಳ್ತಾರೆ. ನಾವು ಅಯ್ಯೋ ಸಿಟಿಲಿ ಇದ್ದಿರ್ ಚೆನ್ನಾಗಿರ್ತಿತ್ತು ಅಂತ ಹೇಳ್ತೀವಿ. ಯಾಕಂದ್ರೆ ನಮ್ಗಿಲ್ಲಿ ಆನೆ ಕಾಟ, ಹಾವು ಕಾಟ. ಆದ್ರೆ ಅವ್ರಿಗೆ ಅಲ್ಲಿಗೆ, ಆದ್ರೆ ಸಿಟಿಲಿರೋರ್ಗೆ ಪೊಲ್ಯೂಷನ್, ಬರೀ ವಾಯು ಮಾಲಿನ್ಯ, ಆ ಕಾಟ, ನೀರಿನ ಸಮಸ್ಯೆ ಎಲ್ಲ ಇದೆ. ಹಾಗೆಲ್ಲ ಇದ್ರು ಕಾವೇರಿ ಕೊಡಗಲ್ಲೇ ಹುಟ್ಟಿದ್ರು ನಮಗೂ ನೀರ್ ಸಮಸ್ಯೆ ಇದೆ. ಇಲ್ಲಿ ನೀರಿನ ಸಮಸ್ಯೆ ಇಲ್ಲ ಅಂತೇನಿಲ್ಲ. ಬೇಸಿಗೆ ಬಂತು ಅಂದ್ರೆ ಬಾವಿಗಳಲ್ಲೆಲ್ಲ ನೀರೆಲ್ಲ ಕಮ್ಮಿ ಆಗುತ್ತೆ. ನಿಜವಾಗ್ಲೂ ಎಲ್ರಿಗೂ ಏನು ಅಂತ ಹೇಳಿದ್ರೆ ನಾವು ಇಲ್ದೇ ಇರೋದ್ನೇ ಆಸೆ ಪಡೋದು ಅಂತ ಹೇಳ್ತಾರೆ ಅಲ್ವಾ, ಹಾಗೆ ಇಲ್ದಿರೋದ್ನೇ ಆಸೆ ಪಡೋದು, ನಾವುಗಳ ಬಗ್ಗೆ ಆಸೆ ಪಡೋದೇ ಅಲ್ವಾ ಮನುಷ್ಯನ್ ಸಹಜ ಗುಣ. ನಾವೀಗ ಅಂತೀವಿ ಅಯ್ಯೋ ಸಿಟಿ ಚಂದ ಅಂತ, ಅವ್ರು ಹೇಳ್ತಾರೆ ಅಯ್ಯೋ ಹಿಂಗೆ ತೋಟಗಳು ಚಂದ ಅಂತ. ಎಲ್ಲ ಅವ್ರವ್ರ ಭಾವಕ್ಕೆ ತಕ್ಕಂತೆ. ಹಾಗೆ ಫ್ರೆಂಡ್ಸ್, ಅಯ್ಯೋ ಅಲ್ಲೇನೋ ಸೌಂಡ್ ಆಯ್ತಾಯ್ತು, ನನ್ಗೆ ಆನೆ ಬರುತ್ತಾ ಅಂತ ಭಯ, ಅದಕ್ಕೆ ಅವಾಗ ಅವಾಗ ನೋಡ್ತಾ ಇದೀನಿ ಅಷ್ಟೇ. ಹಾಗೆ ಫ್ರೆಂಡ್ಸ್, ಬೋರ್ ಆಗುತ್ತಾ? ಸಾಕ ಇಷ್ಟೇ? ಖುಷಿ ಆಯ್ತಾ ಬುಕ್ಕು? ಓಕೆನಾ? ಓಕೆ ಅಂತೆ ಫ್ರೆಂಡ್ಸ್, ಇವನ್ಗೆ ಓಕೆ ಅಂತೆ. ಇವನಿಗೆ ಬುಕ್ ಇಷ್ಟ ಆದ್ರೆ ಅಷ್ಟೇ ಸಾಕು. ಇವನು ಇನ್ನು ಫಸ್ಟ್ ಸ್ಟ್ಯಾಂಡರ್ಡ್, ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಪಾಸ್ ಆದ್ರೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಪಾಸ್ ಆಗ್ತೀಯಾ?
ಫೇಲ್ ಆದ್ರೆ ಪುನಃ ಫಸ್ಟ್ ಸ್ಟ್ಯಾಂಡರ್ಡ್ ಆಯ್ತಾ, ಅವನಿಗೆ ತರ್ಸಿದ್ದು. ಇನ್ನು ದೊಡ್ಡ ಮಗನಿಗೆ ಅವನಿಗೆ ಈ ಬುಕ್ ಇಷ್ಟ ಇಲ್ಲ, ಅಂದ್ರೆ ಅವನಿಗೆ ಈ ಬುಕ್ ಎಲ್ಲ ಯೂಸ್ ಆಗೋದಿಲ್ಲ. ಅವನೀಗ ನೆಕ್ಸ್ಟ್ 9th. ಮತ್ತೆ ಯಾರೋ ಕಮೆಂಟ್ ಮಾಡಿದ್ರು ಅವ್ನ್ ಯಾಕೆ ವಿಡಿಯೋಗೆ ತುಂಬಾ ಬರೋದಿಲ್ಲ ಅಂತ. ನಿಜ ಹೇಳ್ಬೇಕು ಅಂದ್ರೆ ಅವನಿಗೆ ವಿಡಿಯೋ ಬರೋದು ಅಂದ್ರೆ ಅಲರ್ಜಿ. ಎಷ್ಟು ಅಂದ್ರೆ ಒಂದ್ ವಿಡಿಯೋಕ್ ಬಂದ್ರೆ 90 ಮಾತಾಡ್ತಾನೆ. ಅದಕ್ಕೆ ಅವನು ಏನೋ ಅವನ್ಗೆ ಸಣ್ಣದ್ರಿಂದನೂ ಅಷ್ಟೇ ವಿಡಿಯೋ ಇಷ್ಟ ಇಲ್ಲ, ಅದಕ್ಕೆ ಬರೋದಿಲ್ಲ. ಅದ್ ಬಿಟ್ಬಿಟ್ಟು ಅವನ್ನ ಕರ್ಕೊಂಡು ವಿಡಿಯೋ ಮಾಡ್ಬಾರ್ದು ಅಂತ ಏನಿಲ್ಲ. ಅವ್ರಿಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾವು ಫೋರ್ಸ್ ಮಾಡಕ್ಕಾಗಲ್ಲ ಅಲ್ವಾ? ನೀವು ಕೆಲವೊಂದು ವಿಡಿಯೋದಲ್ಲಿ ನೋಡಿ, ಒಂದ್ ಎರಡ್ ಮೂರು ರೀಲ್ಸ್ ಅಲ್ಲಿ ಹಾಕಿದೀನಿ. ಅವ್ನ್ ವಿಡಿಯೋ ಕರೆದ್ರೆ ಹೆಂಗೆ ಅಂತ ಹೇಳಿದ್ರೆ ಹೊಡ್ದಾಕ್ಬಿಡ್ತೀನಿ ಅನ್ನೋಷ್ಟು ಸಿಟ್ಟಲ್ಲಿ ಇರ್ತಾನೆ ಅಷ್ಟೇ. ಒಂದೊಂದ್ ಮಕ್ಳಿಗೆ ಇಷ್ಟ ಇರುತ್ತೆ, ಇಷ್ಟ ಇರೋದಿಲ್ಲ. ಅದಕ್ಕೆ ಅಂತ ಹೇಳಿ ಅವನ್ನ ವಿಡಿಯೋ ಕರೆಯೋದಿಲ್ಲ. ಇವತ್ತಿನ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ಫ್ರೆಂಡ್ಸ್. ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, take care, bye bye friends. Bye bye.
Bye bye friend. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓ ಸಾರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ.
ಓಕೆ.
ಇವನು ಹೇಳಿದ್ಕಾದ್ರೂ ನೀವು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಬೇಕು, ಓಕೆನಾ? Okay friends, bye.